ಎಲ್ಲ ಪ್ರತಿನಿಧಿಗಳನ್ನು ಸ್ವಾಗತ ಮಾಡಿಕೊಂಡು ಇವತ್ತು ನಮ್ಮ ವೇದಿಕೆಯಲ್ಲಿ ಯಾರೆಲ್ಲ ಇದ್ದಾರೆ ಎಂಬ ಮಾಹಿತಿಯನ್ನು ನಮ್ಮ ತಿಯಾ ಸಮಾಜದ ಕಾರ್ಯದರ್ಶಿಯಾದಂಥ ಸುಧೀರ್ ಅವರು ಕೊಟ್ಟಿದ್ದಾರೆ. ಇಲ್ಲಿ ಮಂಗಳೂರು ಕುದ್ರೋಳಿ ಭಗವತಿ ಕ್ಷೇತ್ರಕ್ಕೊಳಪಟ್ಟ, ಉಳ್ಳಾಳ ಭಗವತಿ ಕ್ಷೇತ್ರಕ್ಕೊಳಪಟ್ಟ ಮತ್ತು ಸಸಿಹಿತ್ಲು ಭಗವತಿ ಕ್ಷೇತ್ರಕ್ಕೊಳಪಟ್ಟಂಥ ಎಲ್ಲ ಪ್ರತಿನಿಧಿಗಳು ನಾವಿಲ್ಲಿದ್ದೇವೆ. ಇವತ್ತು ಸರ್ಕಾರದ ವತಿಯಿಂದ ಜನಗಣತಿ ಕಾರ್ಯ ನಡೀತಾ ಇದೆ. ಈ ಜನಗಣತಿಯಲ್ಲಿ ನಮ್ಮ ಸಮಾಜವನ್ನು ಯಾವ ರೀತಿ ಗುರುತಿಸಬೇಕು ಎಂಬುದರ ಬಗ್ಗೆ ಮಾಹಿತಿ ಕೊಡಲಿಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಿಯಾ ಸಮಾಜವು ಮೂರು ಹೆಸರುಗಳಿಂದ ಬೇರೆ ಬೇರೆ ಹೆಸರು ಕರೀತಾ ಇದೆ. ಮೇಯ್ನ್ ನಮ್ಮದು ತಿಯಾ ಸಮಾಜ. ಇಲ್ಲಿ ಕರೆಯುವಾಗ ಬೆಲ್ಚ ಬೆಲ್ಚಾಡ ಅಂತ ಅಂತಾರೆ, ಆಮೇಲೆ ಮಲಯಾಳಿ ಬಿಲ್ಲವ ಅಂತ ಅಂತಾರೆ. ಈ ಬಗ್ಗೆ ನಾವು ನಮ್ಮ ಸದಸ್ಯರಿಗೆ, ನಮ್ಮ ಕುಟುಂಬ ಸಮಾಜದವರಿಗೆ ಹೆಚ್ಚು ಮಾಹಿತಿಯನ್ನು ಕೊಡಬೇಕೆಂಬ ದೃಷ್ಟಿಯಲ್ಲಿ ಇವತ್ತು ಈ ಸಭೆಯನ್ನು ಕರೆದಿದ್ದೆ, ಈ ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತಾವು ದೃಶ್ಯ ಮಾಧ್ಯಮದವರು ಮತ್ತು ಪತ್ರಿಕಾ ಪ್ರತಿನಿಧಿಗಳು ನಮ್ಮ ಏನು ನಾವು ಮಾಹಿತಿಯನ್ನು ಕೊಡ್ತೇವೆ, ತಾವು ದಯವಿಟ್ಟು ಈ ರಾಜ್ಯಾದ್ಯಂತ ಇರತಕ್ಕಂಥ ಎಲ್ಲ ತಿಯಾ ಸಮಾಜ ಬಾಂಧವರಿಗೆ ತಲುಪುವಂಥ ವ್ಯವಸ್ಥೆಯನ್ನು ಎಲ್ಲ ಪತ್ರಿಕೆಗಳು ಮತ್ತು ದೃಶ್ಯ ಮಾಧ್ಯಮ ಮಾಧ್ಯಮದವರು ಮಾಡಬೇಕು ಅಂತ ತಮ್ಮಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಭಾರತೀಯ ತಿಯಾ ಸಮಾಜದ ಕೇಂದ್ರ ಸಮಿತಿಯ ನೇತೃತ್ವದಲ್ಲಿ ಎಲ್ಲ ವಲಯ ಕ್ಷೇತ್ರಗಳು, ಹದಿನೆಂಟು ಭಗವತಿ ಕ್ಷೇತ್ರಗಳನ್ನು ಒಳಪಟ್ಟಂಥ ವಲಯ ಸಮಿತಿಗಳು, ಅದೇ ರೀತಿ ಬೆಂಗಳೂರು ಸಮಿತಿ, ಮಹಾರಾಷ್ಟ್ರ ಮುಂಬೈ ಸಮಿತಿ, ಕೇರಳ ಸಮಿತಿ, ಆಮೇಲೆ ಶಿವಮೊಗ್ಗ, ಬೇರೆ ಬೇರೆ ಜಿಲ್ಲೆಯಲ್ಲಿ ನಮ್ಮ ಸಮಿತಿಗಳಿದೆ. ಈ ರಾಜ್ಯದಲ್ಲಿ ಕೇರಳದಲ್ಲಿ ಹೈಯೆಸ್ಟ್ ಪಾಪ್ಯುಲೇಷನ್ ಇರುವಂಥದ್ದು ತೀಯರು. ಆದರೆ ಕರ್ನಾಟಕ ರಾಜ್ಯದಲ್ಲಿ ಕೂಡ ತೀಯರು ಬಹಳಷ್ಟು ಜನ ಇದ್ದಾರೆ. ಈ ರಾಜ್ಯದಾದ್ಯಂತ ಶಿವಮೊಗ್ಗದಲ್ಲಿದ್ದಾರೆ, ಬೆಂಗಳೂರಿನಲ್ಲಿದ್ದಾರೆ, ಮಡಿಕೇರಿಯಲ್ಲಿದ್ದಾರೆ, ಮಂಗಳೂರಲ್ಲಿ ಹೈಯೆಸ್ಟ್ ಇದ್ದಾರೆ, ಉಳ್ಳಾಳದಲ್ಲಿದ್ದಾರೆ. ಈ ಎಲ್ಲ ಸಮಾಜ ಬಾಂಧವರಿಗೆ ತಿಳುವಳಿಕೆ ಕೊಡಲಿಕ್ಕೆ ನಾವು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ನಮ್ಮ ತಿಯಾ ಸಮಾಜ ಬಾಂಧವರಲ್ಲಿ ನನ್ನ ವಿನಂತಿ, ನಿಮ್ಮ ಮನೆ ಮನೆಗೆ ಸರ್ಕಾರದ ನಿಯಮದಂತೆ ಅಧಿಕಾರಿಗಳು, ಅದು ಟೀಚರ್ಸ್ ಇರಲಿ ಅಥವಾ ಆಶಾ ಕಾರ್ಯಕರ್ತರಿರಲಿ, ನಿಮ್ಮನ್ನು ಭೇಟಿಯಾಗಿ ನಮೂನೆಯನ್ನು ಅರ್ಜಿಯನ್ನು ಕೊಡ್ತಾರೆ. ಆ ನಮೂನೆ ಫಿಲ್ ಮಾಡುವಾಗ ನಾವು ಸರಿಯಾದ ಮಾಹಿತಿಯನ್ನು ಫಿಲ್ ಮಾಡಬೇಕು ಅಂತ ತಿಯಾ ಸಮಾಜ ಬಾಂಧವರಿಗೆ ತಿಳುವಳಿಕೆ ಕೊಡಬೇಕು ಅಂತ ನಾವು ಈಗಾಗಲೇ ಎಲ್ಲ ದೇವಸ್ಥಾನದ ಆಡಳಿತ ಸಮಿತಿಯವರಿಗೆ ಕೋರಿ ಕೋರಿದ್ದೇವೆ. ಅವರು ಕೂಡ ಈ ಬಗ್ಗೆ ವ್ಯವಸ್ಥೆಯನ್ನು ಮಾಡ್ತಾರೆ. ನಮ್ಮಲ್ಲಿ ಏನಾಗಿದೆ ಅಂತ ಹೇಳಿದರೆ, ಕೆಲವರು ತೀಯ ಅಂತ ಹಾಕೋದು, ಕೆಲವರು ಬೆಲ್ಚಾಡ ಅಂತ ಹಾಕೋದು, ಕೆಲವರು ಮಲಯಾಳಿ ಬಿಲ್ಲವ ಅಂತ ಹಾಕೋದು. ಸರ್ಕಾರದಲ್ಲಿ ನಾವು ತೀಯ ಅಂತ ರೆಕಗ್ನೈಸ್ ಆಗಬೇಕಾದ್ರೆ, ಪಾಪ್ಯುಲೇಷನ್ ಟೋಟಲ್ ಪಾಪ್ಯುಲೇಷನ್ ಸಿಗಬೇಕಾದ್ರೆ ತೀಯ ಅಂತಲೇ ನಮೂದಿಸಬೇಕಾಗ್ತದೆ. ಸರ್ಕಾರದ ಏನೆಲ್ಲ ಸವಲತ್ತುಗಳಿದೆ ಅದನ್ನು ಇತರ ಸಮಾಜದವರಿಗೆ ದೊರಕಿದಾಗೆ ನಮ್ಮ ಸಮಾಜಕ್ಕೂ ಬೇಕಾದಂಥ ಸವಲತ್ತುಗಳು ದೊರಕಬೇಕು. ಅದು ಟು ಎ ಇದೆ, ಕೆಲವರು ಬೇರೆ ಬೇರೆ ಹೆಸರಿಂದ ಕರೆಸ್ತಾ ಬಿಡ್ತಾರೆ. ಈ ತೀಯ ಅಂತ ನಮೂದಿಸಿದಾಗ ಟೋಟಲ್ ಆಗಿ ಕರ್ನಾಟಕದಲ್ಲಿ ತೀಯರು ಎಷ್ಟಿದ್ದಾರೆ ಎಂಬ ಒಂದು ಮಾಹಿತಿ ದೊರಕ್ತದೆ. ನಮ್ಮ ಮಾಹಿತಿ ಪ್ರಕಾರ ಸುಮಾರು ನಾಲ್ಕು ಲಕ್ಷ ಜನ ಕರ್ನಾಟಕ ರಾಜ್ಯದಲ್ಲಿ ಇದ್ದಾರೆ. ಆ ಇದನ್ನು ನಾವು ಜನರಿಗೆ ತಿಳಿಸುವಲ್ಲಿ ನಾವು ಏನಾಗಿದೆ ಅಂದರೆ, ಕೆಲವರು ಬೆಲ್ಚಡ್ ಅಂತ ಹಾಕ್ತಾರೆ, ಕೆಲವರು ಮಲಯಾಳಿ ಬಿಲ್ಲವ ಹಾಕಿರೋದ್ರಿಂದ ಈ ಸರಿಯಾದ ಮಾಹಿತಿ ನಮಗೆ ತೀಯಾಸ್ ಅಂತ ಅಲ್ಲಿ ಬಂದಿರಲಿಲ್ಲ, ನೊಂದು ಇದಾಗಲಿಲ್ಲ. ಕಳೆದ ಸೆನ್ಸಸ್ ಪ್ರಕಾರ ಒಂದು ಹತ್ತು ವರ್ಷದ ಹಿಂದೆ ಆದದ್ರಲ್ಲಿ ತೀಯಾ ಪಾಪ್ಯುಲೇಷನ್ ಭಾಳ ಕಡಿಮೆ ತೋರಿಸಿದ್ದಾರೆ, ಬಹಳ ಕಡಿಮೆ ತೋರಿಸಿದ್ದಾರೆ. ಕಾರಣ ಇಷ್ಟೇ, ಅದನ್ನು ಬೈಫರ್ಕೇಟ್ ಮಾಡಿ ಬೇರೆ ಬೇರೆ ಮೆನ್ಷನ್ ಮಾಡಿದ್ರಿಂದ ಈ ಸಮಸ್ಯೆ ಆಗಿದೆ. ಅದಕ್ಕೆ ಎಲ್ಲ ಪ್ರತಿ ಪತ್ರಿಕೆಯವರ ನಮ್ಮ ಮನವಿ, ಈ ರಾಜ್ಯದಾದ್ಯಂತ ಇರತಕ್ಕಂಥ ತೀಯರು ಪತ್ರಿಕೆಯ ಮುಖಾಂತರ ನಾವು ಮನವಿ ಮಾಡ್ತಾ ಇದ್ದೇವೆ. ಈ ರಾಜ್ಯದಾದ್ಯಂತ ಇರತಕ್ಕಂಥ ತೀಯರು ತೀಯ ಅಂತಲೇ ಮೆನ್ಷನ್ ಮಾಡಬೇಕು. ಕಾಲಮ್ ನಂಬರ್ ಒಂಬತ್ತರಲ್ಲಿ, ಆ ಫಾರ್ಮೆಟಲ್ಲಿ ಕಾಲಮ್ ನಂಬರ್ ಒಂಬತ್ತರಲ್ಲಿ ಜಾತಿ ಅಂತ ಇದೆ, ಆ ಜಾತಿಗೆ ತೀಯರ್ ಅಂತ ಮೆನ್ಷನ್ ಮಾಡಬೇಕು. ಇನ್ನು ಕೆಲವರು ಬೆಲ್ಚಾಡ ಮಲಯಾಳಿ ಬಿಲ್ಲವ ಅಂತ ಹೇಳ್ತಾರೆ. ನಾವೆಲ್ಲ ಈ ಫಸ್ಟ್ ತೀಯರ್ ಅಂತ ಮೆನ್ಷನ್ ಮಾಡಬೇಕು. ಈ ಒಂದು ವೇಳೆ ಕೆಲವರಿಗೆ ನೀವು ಸರ್ಟಿಫಿಕೇಟ್ ಅದರ ಬಗ್ಗೆ ನಮಗೆ ಕೆಲವು ಮಾಹಿತಿ ಬಂತು, ಕೆಲವು ಅದರಲ್ಲಿ ಬೆಲ್ಚಾಡ ಅಂತ ಮೆನ್ಷನ್ ಮಾಡಿದ್ದೇವೆ, ಕೆಲವರಲ್ಲಿ ಮಲಯಾಳಿ ಬಿಲ್ಲವ ಅಂತ ಮೆನ್ಷನ್ ಮಾಡಿ, ಅದು ಏನಿದ್ರೂ ಕೂಡ ಅದು ಉಪಜಾತಿ ನಿಮ್ಮ ಕಾಲಮ್ ನಂಬರ್ ಹನ್ನೊಂದರಲ್ಲಿ ನೀವು ಮೆನ್ಷನ್ ಮಾಡಬೇಕಾಗ್ತದೆ. ಒಂಬತ್ತಕ್ಕೆ ಬಂದಾಗ ತೀಯರೇ, ನಾವೆಲ್ಲ ತೀಯರೇ. ಸಬ್ ಕಾಸ್ಟ್ ಅಂತ ಅಲ್ಲಿ ಯಾವುದು ಕಾಲಮ್ ನಂಬರ್ ಹನ್ನೊಂದರಲ್ಲಿ ಕೇಳ್ತಾರೆ, ಅಲ್ಲಿ ಬೇಕಾದರೆ ಮೆನ್ಷನ್ ಮಾಡಿ. ಕೆಲವರಿಗೊಂದು ಒಂದು ಇದಿದೆ, ಹೆದರಿಕೆ ಇದೆ, ನಾವು ನಮ್ಮ ಸರ್ಟಿಫಿಕೇಟಲ್ಲಿ ಬೆಲ್ಚಾಡ ಇದೆ, ನನ್ನ ಇದರಲ್ಲಿ ಮಲಯಾಳಿ ಬಿಲ್ಲವ ಅಂತ ಇದೆ, ನನ್ನ ಪಾಸ್ಪೋರ್ಟಲ್ಲಿ ಹಾಗೆ ಇದೆ, ನನ್ನ ಇದರಲ್ಲಿ ಹಾಗೆ ಇದೆ ಅಂತ ಕೆಲವು ಮಾಹಿತಿಗಳು ನಮಗೆ ಬಂದಿದೆ. ಆದರೆ ಯಾವುದು ಇದ್ದರೂ ಕೂಡ ನಾವು ತೀಯರಾಗಿ ಗುರುತಿಸಬೇಕು. ಆ ದೃಷ್ಟಿಯಲ್ಲಿ ನಾವು ಎಲ್ಲ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಎಲ್ಲ ದೇವಸ್ಥಾನಗಳ ಬನ್ನಿ ಬನ್ನಿ ಎಲ್ಲ ದೇವಸ್ಥಾನಗಳ ಪ್ರತಿನಿಧಿಗಳನ್ನು, ಆಡಳಿತ ಮುಕ್ತೇಶ್ವರನ್ನು ಮುಕ್ತೇಶ್ವರಗಳನ್ನು ಕೂಡ ಕರೆದು, ಸಮಾಜದ ಸಂಘದ ಅಧ್ಯಕ್ಷರುಗಳನ್ನು ಕೂಡ, ವಲಯ ಅಧ್ಯಕ್ಷರುಗಳನ್ನು ಕರೆದು ಈ ಸಭೆಯಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇವೆ. ಈಗಾಗಲೇ ನಾವು ನಮ್ಮ ಸಮಾಜದ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೇವೆ ಮತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಯಾರೆಲ್ಲ ಇದ್ದಾರೆ ಇದ್ದಾರೆ ಎಂಬುದರ ಬಗ್ಗೆ ಕೂಡ ಮಾಹಿತಿಯನ್ನು ಕೊಟ್ಟಿದ್ದೇವೆ. ನಮ್ಮದು ಬೇಡಿಕೆ ಇವತ್ತಿದ್ದು ಇಷ್ಟೇ, ನಮ್ಮ ಸಮಾಜ ಬಾಂಧವರಲ್ಲಿ ತೀಯ ಅಂತಲೇ ಎಲ್ಲರೂ ನಮೂದಿಸಬೇಕು. ಮತ್ತು ಬಂದಾಗ ಕಾಲಮ್ ನಂಬರ್ ಹನ್ನೊಂದರಲ್ಲಿ ಉಪಜಾತಿ ಮನಸ್ಸಿದ್ದ ಬೇಕಿದ್ದವರು ಮಾತ್ರ, ಯಾರು ಸರ್ಟಿಫಿಕೇಟ್ ಸಮಸ್ಯೆಗಳು ಹೇಳ್ತಿರಲ್ಲ ಅವರು ಮಾತ್ರ ಇದನ್ನು ಬೆಲ್ಚಾಡ ಅಥವಾ ಮಲಯಾಳಿ ಬಿಲ್ಲವ ಮೆನ್ಷನ್ ಮಾಡ್ಬೋದು. ಆದರೆ ಮೇನ್ ಕಾಲಮು ಕಾಲಮ್ ನಂಬರ್ ಒಂಬತ್ತರಲ್ಲಿ ಜಾತಿ ಅಂತ ಬರುವಾಗ ತೀಯ ಅಂತಲೇ ಮೆನ್ಷನ್ ಮಾಡಬೇಕು ಅಂತ ನಾನು ನಿಮ್ಮ ಮುಖಾಂತರ ನಮ್ಮ ಸಮಾಜ ತೀಯ ಸಮಾಜ ಬಾಂಧವರಿಗೆ ಮನವಿಯನ್ನು ಮಾಡ್ತಾ ಇದ್ದೇನೆ. ಕಾಲಮಲ್ಲಿ ಮಲಯಾಳಿ ಅಂತ ಇದೆ, ಮದರ್ ಟಂಗ್ ನಮ್ಮದು ಮಲಯಾಳಂ. ನಾವು ಮಾತಾ ಬರೆಯುವಾಗ ಎಲ್ಲರೂ ಮಲಯಾಳಂ ಅಂತಲೇ ಬರಿಬೇಕು. ನಮ್ಮ ಮದರ್ ಟಂಗ್ ಮಲಯಾಳ, ತೀಯರದು ಮಲಯಾಳ ಅಂತಲೇ ಮೆನ್ಷನ್ ಮಾಡಬೇಕು. ಅದು ಕೂಡ ಭಾಳ ಎಚ್ಚರಿಕೆ ವಹಿಸಿ ಅದನ್ನು ಕೂಡ ಮಲಯಾಳಂ ಅಂತ ಮೆನ್ಷನ್ ಮಾಡುವಂಥದ್ದು. ಮತ್ತು ಕಾಲಮ್ ನಂಬರ್ ನೈನಲ್ಲಿ ತೀಯ ಅಂತ ಮೆನ್ಷನ್ ಮಾಡುವಂಥ ತಾವೆಲ್ಲರೂ ಎಚ್ಚರಿಕೆ ವಹಿಸಿ ಕೆಲಸ ಮಾಡಬೇಕು. ಮನೆಗೆ ಬಂದಾಗ ಕೆಲವರು ನೀವು ಹೊರಗೆ ಹೋಗಿರ್ತೀರಿ, ಇರುವುದಿಲ್ಲ, ಆದರೂ ಮಾಹಿತಿ ಕೊಡುವಾಗ ಸರಿಯಾದ ಮಾಹಿತಿಯನ್ನು ಕೊಡಿ. ಈಗಾಗಲೇ ಇಲಾಖೆಯಿಂದ ಬಿ ಎಸ್ ಇದರ ಮುಖಾಂತರ ಒಂದು ಸ್ಟಿಕ್ಕರನ್ನು ಹಚ್ಚುವಂಥ ಕೆಲಸ ಮನೆ ಮನೆಗೆ ಆಗಿದೆ. ಸೊ ಮುಂದಿನ ದಿನಗಳಲ್ಲಿ ಅದು ಯಾವಾಗ ಕರ್ತವ್ಯಕ್ಕೆ ಬರ್ತಾರ ಆಶಾ ಕಾರ್ಯಕರ್ತರು ಮತ್ತು ಇವರು ಟೀಚರ್ಸ್ಗಳು ಬರ್ತಾರ, ಆಗ ಸರಿಯಾದ ಮಾಹಿತಿಯನ್ನು ಕೊಟ್ಟು, ನಾವು ಕೊಟ್ಟಂಥ ಮಾಹಿತಿಯನ್ನು ಸರಿಯಾಗಿ ಅವರು ಫಿಲ್ ಮಾಡಿದ್ದಾರೆ ಅಂತ ಅದನ್ನು ಮತ್ತೊಮ್ಮೆ ಪರಿಶೀಲಿಸುವಂಥ ಕೆಲಸ ಕೂಡ ಮಾಡಬೇಕು. ಇಲ್ಲಂತಾದರೆ ನೀವು ಹೇಳಿದಾಗ ಅವರು ಟಿಕ್ ಮಾಡಿಕೊಂಡು ಮತ್ತೆ ಸೀದಾ ಹೋಗ್ಬಿಟ್ರೆ ಅರ್ಧಕ್ಕರ್ಧ ಆಗ್ತದೆ. ಹಾಗೆ ಮಾಡಬಾರ್ದು. ನೀವು ಕೊಟ್ಟ ಮಾಹಿತಿಯ ಪ್ರಕಾರ ಅವರು ಫಾರ್ಮ್ ಫಿಲಪ್ ಮಾಡಿದ್ದಾರೆ ಅಂತ ನೋಡಿಕೊಂಡು ಮತ್ತೆ ಅದರ ಬಗ್ಗೆ ಕನ್ಫರ್ಮ್ ಮಾಡಿಕೊಂಡು ಅವರಿಗೆ ಕೊಡುವಂಥ ವ್ಯವಸ್ಥೆ ಮಾಡಬೇಕು ಅಂತ ನಾನು ಈ ತಿಯಾ ಸಮಾಜ ಬಾಂಧವರಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇನೆ.